So welcome back my YouTube channel, guys. So ಇಷ್ಟು ದಿನದಲ್ಲೆಲ್ಲ ಕಾಮಿಡಿ ವಿಡಿಯೋ ಎಲ್ಲ ಮಾಡ್ತಿದ್ದೆ. ಸೊ ಇವತ್ತು ಫಸ್ಟ್ ಟೈಮ್ ಮನೆಯಲ್ಲಿ ಅಡುಗೆ ಕೋಣೆಗೆ ಹೋಗಿದ್ದೇನೆ. ಸೊ ಕುಕ್ಕಿಂಗ್ ಮಾಡ್ತಾಯಿದ್ದಾರೆ ಅಮ್ಮ. ಸ್ಪೆಷಲ್ ಏನಂದರೆ ನಮ್ಮದು ಚಿಕನ್ ಪುಳಿಮುಂಚಿ ಮಾಡ್ತಾಯಿದ್ದೇವೆ. ಸೊ ಚಿಕನ್ ಪುಳಿಮುಂಚಿ ಹೇಗೆ ಮಾಡೋದಂತ ಒಂದು ರೆಸಿಪಿಯನ್ನು ನಿಮಗೆ ಯೂಟ್ಯೂಬಲ್ಲಿ ತೋರಿಸ್ತೇವೆ. ನೀವು ಕೂಡ ಟ್ರೈ ಮಾಡಿ. ನಿಮಗೆ ಲೈಕ್ ಆದರೆ ಮನೇಲಿ ನೀವು ಕೂಡ ಟ್ರೈ ಮಾಡಿ ಮತ್ತು ಟೇಸ್ಟ್ ಹೇಗಿದೆ ಅಂತ ಕಮೆಂಟ್ ಮಾಡಿ. ಸೊ ಕಿಚನ್ ಹತ್ರ ಬಂದೆ ಗಾಯ್ಸ್. ಕಿಚನ್ ಹತ್ರ ನೋಡ್ತಿರ್ಬೋದು, ಎಲ್ಲ ಒಂದು ರೆಡಿಯಾಗಿದೆ. ಸೊ ಮೇನಾಗಿ ಚಿಕನ್ ಪುಳಿ ಮುಂಚಿಗೆ ಚಿಕನ್ ಬೇಕು. ಸೊ ಚಿಕನ್ ಮತ್ತು ಮಿಕ್ಸಿ ಮತ್ತು ಇದು ಶುಂಠಿ ಮತ್ತು ಇದೆಲ್ಲ ಬೇಕು, ಮೆಣಸು, ಈರುಳ್ಳಿ, ಟೊಮೆಟೊ. ಸೊ ಈಗ ಸ್ಟಾರ್ಟ್ ಮಾಡ್ತೇವೆ. ನೋಡಿ ನೀವು ಕೂಡ ಹೇಗೆ ಮಾಡುವುದಂತ. ಗಾಯ್ಸ್, ಫಸ್ಟ್ ನೀವು ಇದೆಂತ?
ಮೆಣಸು.
ಗಟ್ಟಿ ಅಂತ.
ಮೆಣಸು, ಕೊತ್ತಂಬರಿ, ಜೀರಿಗೆ, ಕಾಳು ಮೆಣಸು, ಬೇವು ಸೊಪ್ಪು, ಬೆಳ್ಳುಳ್ಳಿ, ಇಷ್ಟನ್ನು ಫ್ರೈ ಮಾಡಬೇಕು ಎಣ್ಣೆ ಹಾಕದೆ.
ಇದನ್ನು ಗಾಯ್ಸ್, ಇಷ್ಟನ್ನು ಕೂಡ ನೀವು ಎಣ್ಣೆ ಹಾಕದೆ ಫ್ರೈ ಮಾಡಬೇಕು ಒಂದು ಬಾಣಲೆಯಲ್ಲಿ.
ಸ್ವಲ್ಪ ಹೊತ್ತು.
ಒಂದು 2 ಮಿನಿಟ್ಸ್ ಮಾಡಬೇಕು. ಅದು ಕಲರ್ ನೋಡಿ, ಈ ಥರ ಕಲರ್ ಬಂದ ನಂತರ ನೀವು ಮತ್ತೆ ಗ್ಯಾಸ್ ಬಂದ್ ಮಾಡ್ಬೋದು.
ಮತ್ತೆ ಮಿಕ್ಸಿ.
ಸೊ ಗ್ಯಾಸ್ ಬಂದ್ ಮಾಡಿದ ನಂತರ
ಮಿಕ್ಸಿ.
ನೆಕ್ಸ್ಟು ಇದು ಮಾಡಿರ್ತೀರಲ್ಲ, ಇದನ್ನು ನೀವು ಮಿಕ್ಸಿಗೆ ಹಾಕಬೇಕು. ಸೊ ಅದಕ್ಕೆ ನೀವು ಸ್ವಲ್ಪ ಹಳದಿ ಹುಡಿ ಹಾಕಬೇಕು.
ಮತ್ತು ಸ್ವಲ್ಪ ಇಷ್ಟೆ.
ಮತ್ತು ಅದು ಎಲ್ಲ ಮಿಕ್ಸ್ ಮಾಡಿದ್ದು ಎಲ್ಲ ಒಟ್ಟಿಗೆ ಹಾಕಬೇಕು. ಸೊ ಈಗ ಇದನ್ನು ಇಷ್ಟಾದ ನಂತರ ಇದಕ್ಕೆ ಒಂದು ಅದಕ್ಕೆ ತಕ್ಕಂಥ ಸ್ವಲ್ಪ ನೀರು ಹಾಕಬೇಕು.
ಸ್ವಲ್ಪ ನೀರು.
ನೀರು ಹಾಕಿ ಈಗ ಮಿಕ್ಸಿ ಕ್ಲೋಸ್ ಮಾಡಿ. ಅದಾದ ನಂತರ ಗೈಸ್, ಮಿಕ್ಸಿ ಗ್ರೈಂಡ್ ಮಾಡಬೇಕು ಅದನ್ನು. ಸೊ ಗ್ರೈಂಡ್ ಆಗ್ತಾ ಇದೆ ನೋಡಿ, ಈಗ ತೆಗೆದ್ರು ನೋಡಿ. ಸ್ವಲ್ಪ ನೀರು ಹಾಕಬೇಕು. ಸೊ ನೀರು ಹಾಕಿ ಇನ್ನು ಸ್ವಲ್ಪ ಅದನ್ನು ಗ್ರೈಂಡ್ ಮಾಡಬೇಕು.
ಸೊ ನೋಡಿ, ಫೈನಲ್ ಆಗಿ ಗ್ರೈಂಡ್ ಆಗಿದೆ. ಈಗ ಒಂದು ಕೆಂಪು ಕಲರಿಗೆ ಬಂದಿದೆ. ಸೊ ಸ್ವಲ್ಪ ಇನ್ನೂ ಸಹ ಸ್ವಲ್ಪ ನೀರು ಹಾಕಿ ಲಾಸ್ಟ್ ಒಮ್ಮೆ ಗ್ರೈಂಡ್ ಮಾಡಬೇಕು. ಸೊ ಗೈಸ್, ಫೈನಲ್ ಆಗಿ ಗ್ರೈಂಡ್ ಆಗಿದೆ. ಈಗ ನೋಡಿ, ಅದರದ್ದೊಂದು ಕಲರ್ ಈಗ ಫುಲ್ಲು ರೆಡ್ ಆಗಿದೆ. ಸೊ ನೋಡ್ಬೋದು ನೀವು, ಫುಲ್ಲು ರೆಡ್ ಆಗಿದೆ. ಸೊ ಫೈನಲಿ ಗೈಸ್, ಒಂದು ಕಲರಿಗೆ ಬಂತು. ಇದು ಫೈನಲ್ ಕಲರ್. ಇದಾದ ನಂತರ ಆಯಿತು ಆಲ್ರೆಡಿ ಗ್ರೈಂಡ್ ಮಾಡಿ. ಸೊ ನೆಕ್ಸ್ಟ್ ಸ್ಟೆಪ್ ಏನಂದರೆ, ಬರೋಣ ನಮ್ಮ ಗ್ಯಾಸ್ ಹತ್ರ. ಸೊ ನೆಕ್ಸ್ಟ್ ನೀವು ಒಂದು ಬಾಣಲೆ ಇಟ್ಕೊಂಡು ಗ್ಯಾಸ್ ಆನ್ ಮಾಡಿ ಅದು ಬಿಸಿ ಆಗಬೇಕು. ನೋಡ್ತಾ ಇದ್ದೀರಿ, ಇಲ್ಲಿ ಬಿಸಿ ಬರ್ತಾ ಉಂಟು ಮೇಲೆ ಮೇಲೆ. ನೆಕ್ಸ್ಟು ಈರುಳ್ಳಿಯನ್ನು ಕಟ್ ಮಾಡಬೇಕು ಸಣ್ಣ ಸಣ್ಣ ತುಂಡಾಗಿ. ನೆಕ್ಸ್ಟ್ ಏನಂದರೆ, ನೀವು ಒಂದು ಬಾಣಲೆಗೆ ಸ್ವಲ್ಪ ಒಂದು ಎಷ್ಟು ಸ್ಪೂನು?
3 ಸ್ಪೂನ್.
ಒಂದು 3 ಸ್ಪೂನು ಎಣ್ಣೆ ಹಾಕಬೇಕು. ಸೊ ಅದು ಎಣ್ಣೆ ಸಹ ಬಿಸಿ ಆಗಬೇಕು ಸರಿಯಾಗಿ. ನೆಕ್ಸ್ಟ್ ನೀವು ಕೊತ್ತಂಬರಿ ಸೊಪ್ಪು, ಬೇವಿನ ಸೊಪ್ಪು, ಬೇವಿನ ಸೊಪ್ಪನ್ನು ಹಾಕಬೇಕು guys.
ಬೇವು ಸೊಪ್ಪು. ಈರುಳ್ಳಿ.
ಸೊ ನೆಕ್ಸ್ಟ್ ನೀವು ಕಟ್ ಮಾಡಿಟ್ಟಿರುವ ಈರುಳ್ಳಿ, ಟೊಮೆಟೊ ಅದನ್ನು ಅದಕ್ಕೆ ಹಾಕಬೇಕು.
ಬೆಳ್ಳುಳ್ಳಿ.
ಬೆಳ್ಳುಳ್ಳಿ ಹಾಕಬೇಕು ನೆಕ್ಸ್ಟ್. ಸೊ ಅದನ್ನು ಮಿಕ್ಸ್ ಮಾಡಬೇಕು. ಸೊ ಮಿಕ್ಸ್ ಆಗ್ತಾ ಇದೆ ನೋಡಿ. ಅದು ಒಂದು ಕೆಂಪು ಕಲರ್ ಬರಬೇಕು ಈಗ ನೀವು ಮಿಕ್ಸ್ ಮಾಡಿ ಮಾಡಿ. ಅದರ ಮಿಕ್ಸ್ ಮಾಡಿ ಕೆಂಪು ಕಲರ್ಗೆ ಬಂದ ನಂತರ ಚಿಕನ್ ಹಾಕ್ಬೇಕಲ್ಲ. ಸೊ ಮಿಕ್ಸ್ ಮಾಡ್ತಾ ಇದ್ದಾರೆ, ನೋಡ್ತಾ ಇರ್ಬೋದು ನೀವು ಅದನ್ನು. ಸೊ ಆಲ್ರೆಡಿ ಕಲರ್ ಬರ್ತಾ ಇದೆ ನೋಡಿ, ಕೆಂಪು ಕಲರ್.
ಸೊ ಗಾಯ್ಸ್, ನೋಡ್ತಾ ಇದ್ದೀರಾ ನೀವು, ಆಲ್ರೆಡಿ ಅದು ಕೆಂಪು ಕಲರ್ಗೆ ಬರುವ ತನಕ ನೀವು ಅದನ್ನು ಮಿಕ್ಸ್ ಮಾಡಬೇಕು. ಸರಿಯಾಗಿ ಒಂದು ಕಲರ್ ಬರುವ ಥರ ಮಿಕ್ಸ್ ಮಾಡಬೇಕು ಗಾಯ್ಸ್. ಸೊ ಮಿಕ್ಸ್ ಮಾಡ್ತಾ ಇದ್ದೇನೆ, ನೋಡ್ಬೋದು ನೀವು ಕಲರ್ ಒಂದು ಬಂದಿದೆ, ರೆಡ್ ಕಲರ್ ಬಂದಿದೆ ಆಲ್ರೆಡಿ ನೋಡಿ. ಸೊ ಇದು ಇಷ್ಟು ಕೆಂಪಾದ ನಂತರ ನೀವು ನೆಕ್ಸ್ಟ್ ಚಿಕನ್ ಹಾಕಬೇಕು. ನೆಕ್ಸ್ಟ್ ನೀವು ಉಪ್ಪು ಹಾಕಬೇಕು ಸ್ವಲ್ಪ. ಸ್ವಲ್ಪ ಅರಶಿನ ಹಾಕಬೇಕು. ಸೊ ಅದು ಬೇಯಬೇಕು. ಸೊ ಅಷ್ಟರ ತನಕ ಮುಚ್ಚೋಣ ಪ್ಲೇಟನ್ನು. ಸೊ ಅದು ಬೆಂದ ನಂತರ ಸಿಕ್ಕೋಣ. ಗೈಸ್ ನೋಡಿ, ಈಗ ಒಂದು ಯೆಲ್ಲೋ ಕಲರ್ ಬಂದಿದೆ. ಸೊ ನೆಕ್ಸ್ಟ್ ಏನಂದರೆ ಇದಕ್ಕೆ ಇದಲ್ಲ ಗ್ರೈಂಡ್ ಮಾಡಿರೋ ಒಂದು ಮಸಾಲ ಹಾಕಲಿಕ್ಕೆ. ಸೊ ಆವಾಗ ಮಿಕ್ಸಿಯಲ್ಲಿ ಗ್ರೈಂಡ್ ಮಾಡಿದ ಮಸಾಲಕ್ಕೆ ಇದಕ್ಕೆ ಮಿಕ್ಸ್ ಮಾಡಬೇಕು. ಸೊ ನೋಡಿ ಗೈಸ್, ಒಂದು ಕಲರ್ಗೆ ಬಂದಿದೆ ಈಗ. ಇದಕ್ಕೆ ನೆಕ್ಸ್ಟ್ ಅದು ನಾವು ಗ್ರೈಂಡ್ ಮಾಡಿದ್ರಲ್ಲಿರುವಂಥ ಮಸಾಲ ಸ್ವಲ್ಪ ಇದು ಮಾಡೋಣ. ಗೈಸ್ ನೋಡಿ, ನೆಕ್ಸ್ಟ್ ನೀವು ಕೊತ್ತಂಬರಿ ಸೊಪ್ಪನ್ನು ಅದರ ಮೇಲೆ ಹಾಕಬೇಕು. ಸೊ ಫೈನಲ್ ಆಗಿ ಆಯಿತು ಚಿಕನ್ ಪುಳಿ ಮುಂಚಿ. ಸೊ ಈಗ ಅದನ್ನು ಮುಚ್ಚೋಣ. ಸೊ ಎಲ್ಲ ಮುಗ್ದ ನಂತರ ಸಿಗ್ತೇವೆ. ಸೊ ಗೈಸ್, ಕುದೀತಾ ಇದೆ, ಈಗ ಓಪನ್ ಮಾಡಬೇಕು. ಸೊ ನೋಡ್ಬೋದು, ಅದರ ಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕಿ ಕೊನೆಗೆ ನಮ್ಮ ಪುಳಿ ಮುಂಚಿ ರೆಡಿ. ಫಸ್ಟ್ ಟೇಸ್ಟ್ ಮಾಡೋಣ ಹೇಗೆ ಆಗಿದೆ ಅಂತ. ಪೀಸ್ ಯಾವುದಾದ್ರು ಒಳ್ಳೆ ಪೀಸ್ ಹಾಕೊಳ್ಳೋಣ. ಸೂಪರ್ ಆಗಿದೆ ಪುಳಿ ಮುಂಚಿ. ಬಿಸಿಯಾಗಿದೆ ನೋಡಿ, ನೋಡಿ ಒಳ್ಳೆ ಬೆಂದಿದೆ ಇದು. ಸೊ ತುಂಬ ಬಿಸಿಯಾಗಿದೆ. ಟೇಸ್ಟ್ ಆಗಿದೆ ಗಾಯ್ಸ್. ಈಗ ಇವರು ಟೇಸ್ಟ್ ಮಾಡ್ತಿದ್ದಾನೆ ನೋಡಿ, ನಾ ಮಾಡಿದ ಪುಳಿ ಮುಂಚಿಯನ್ನು ಟೇಸ್ಟ್ ಮಾಡ್ತಿದ್ದಾನೆ. ಒಳ್ಳೆಯಾಗಿದೆ ಗಾಯ್ಸ್. ಸೊ ಫೈನಲಿ ಆಗಿದೆ. ಸೊ ನೀವು ನಾ ಮಾಡಿದಂಥ ಪುಳಿ ಮುಂಚಿ ನೋಡಿದ್ದೀರಾ. ಸೊ ನಾ ಮಾಡಿದಂಥ ಪುಳಿ ಮುಂಚಿ ತಿನ್ನಲಿಕ್ಕೆ ನೋಡಿ ಇಲ್ಲೆಲ್ಲ ಕಾಯ್ತಿದ್ದಾರೆ. ಇವರಿಗೆ ನೋಡಿ ಖಾಲಿ ಹೊಟ್ಟೆ ಇಟ್ಕೊಂಡು ಬಂದು ಕಾಯ್ತಿದ್ದಾರೆ. ಸೊ ಸ್ಪೆಷಲ್ ಈ ಕೈಯಲ್ಲಿ ಮಾಡಿದ ಪುಳಿ ಮುಂಚಿ. ಸೊ ನಿಮಗೆ ಸಹ ಬೇಕಾದರೆ ಕಮೆಂಟ್ ಮಾಡಿ, ನಿಮ್ಮ ಮನೆಗೆ ಬಂದು ಮಾಡಿಕೊಡ್ತೇನೆ. ಸೊ ಹೀಗೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಬಾಯ್ ಬಾಯ್, ನೆಕ್ಸ್ಟ್ ವಿಡಿಯೋನಲ್ಲಿ ಸಿಗೋಣ.